Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಮ್ಮ ನಿಮ್ಮ ನೆಚ್ಚಿನ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ರಾಜ್ಯಾಧ್ಯಕ್ಷ ಆದಂತಹ ಬಶೀರ್ ಅಹಮದ್ ರವರು ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಬಂದಿದ್ದಾರೆ. ನಮ್ಮ ನಿಮ್ಮ ಎಲ್ಲರ ಪರವಾಗಿ ಇವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ತಮಗೂ ಸಹ ಜನತಾ ವಾಯ್ಸ್ ಪರವಾಗಿ, ಜ- ರಾಜ್ಯದ ಜನತೆ ಪರ ಜನತೆ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ಸರ್ಕಾರದ ಪರವಾಗಿ ಚಿಂತನ ಮಂಥನ ಕಾರ್ಯಕ್ರಮವನ್ನ, ವಿಶೇಷ ಕಾರ್ಯಕ್ರಮವನ್ನ ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಬಶೀರ್ ಅಹಮದ್ ಅವರು ಹಂಚ್ಕೊಳ್ಳೋಕ್ಕೆ ಜೊತೆ ಇದ್ದಾರೆ. ಇವರಿಗೆ ಮೊದಲನೆಯ ಪ್ರಶ್ನೆ, ಸರ್, ಸರ್ಕಾರ ಸುಭದ್ರವಾಗಿ ನಡೆಯುತ್ತಾ? ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸರ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ಸ ರಾಜ್ಯದ ಜನತೆ ನೂರ ಮೂವತ್ತಾರು ಸೀಟ್ ಕೊಟ್ಟು ಕಾಂಗ್ರೆಸ್ ಪಕ್ಷದ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ ಜನತೆ, ರಾಜ್ಯದ ಜನತೆ. ಹಾಗಾಗಿ ಸರ್ಕಾರ ಐದು ವರ್ಷ ಮುಂದುವರಿಯುತ್ತೆ, ಯಾವುದೇ ಡೌಟ್ ಇಲ್ಲ. ಮುಖ್ಯಮಂತ್ರಿಗಳು ಬದಲಾವಣೆ ಅಂತ ಈ ಸುದ್ದಿ ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ, ನಮಗೆ ಮ- ಸಿ- ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗ್ಬೋದು, ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಆಗ್ಬೋದು, ಇಬ್ರು ಜೋಡೆತ್ತುಗಳಿದ್ದಾಗೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ, ಎರಡು ಕಣ್ಣುಗಳಿದ್ದಾಗೆ, ರಾಜ್ಯದ ಎರಡು ಕಣ್ಣುಗಳಿದ್ದಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರಿಗಿನ್ನ ಒಬ್ರು, ಇಬ್ರು ಯಾರು ಕೆಳಗಿಲ್ಲ, ಇಬ್ರು ಮ್ಯಾಲಿಲ್ಲ, ಒಂದೇ ರೀತಿ ಸರಿ ಸರಿ ಸಮಾನವಾಗಿ ರಾಜ್ಯದ ಅಧ- ಅಧಿಕಾರ ಅಧಿಕಾರ ಮಾಡ್ತಿದ್ದಾರೆ. ಮತ್ತೆ ರಾಜ್ಯದ ಜನತೆಗೆ ಪಂಚ ಗ್ಯಾರಂಟಿಗಳು ಕೊಟ್ಟು ಆ, ತುಂಬಾ ಕಡುಬಡದ ಜನತೆಗೆ ತುಂಬಾ ಸಹಾಯಕವಾಗಿದೆ ಈ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಈ ರಾಜ್ಯದ ಜನತೆಗೆ ಹೇಳಕ್ ಬಯಸ್ತೀನಿ ನಾನು, ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಬೀಳೋದಿಲ್ಲ. ಮತ್ತೆ ಈ ಬ- ಮುಖ್ಯಮಂತ್ರಿಗಳು ಬದಲಾವಣೆ ಇವೆಲ್ಲ ಊಹಾಪೋಹಗಳು, ಇವಕ್ಕೆ ರಾಜ್ಯದ ಜನ- ಜನತೆ ಕಿವಿ ಕೊಡಬೇಡ್ರಿ ಅಂತ ಹೇಳಕ್ ಬಯಸ್ತೀನಿ ಸರ್.
ಸರ್, ಎರಡನೇದು, ರಾಜ್ಯದ ಜನತೆಗೆ ಡಿ ಕೆ she Shivakumar ಅವರು ಅರ್ಧ ಭಾಗದಷ್ಟು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಬಹಳ ಒಲವನ್ನು ತೋರಿಸ್ತಾ ಇದ್ದಾರೆ. ಎರಡನೇದಾಗಿ ಶ್ರೀ ಸಿದ್ದರಾಮಯ್ಯನವರು ಅದೇ ಕಂಟಿನ್ಯೂ ಮುಂದುವರಿಬೇಕು ಅಂತೇಳಿ ಬಹಳಷ್ಟು ಕರ್ನಾಟಕ ರಾಜ್ಯದ ಅರ್ಧ ಭಾಗದಷ್ಟು ಜನಗಳು ಕೇಳ್ತಾ ಇದ್ದಾರೆ. ತಮ್ಮ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನೋಡಿ, ರಾಜ್ಯದಲ್ಲಿ D K Shivakumar K P C C ಅಧ್ಯಕ್ಷರು, ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳು. ಇದಕ್ಕೆ ಒಂದು ಹೈಕಮಾಂಡ್ ಇದೆ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ಹೇಳುತ್ತೆ ಅದನ್ನ ಪಾಲನೆ ಮಾಡ್ತಾರೆ. ಆದರೆ ರಾಜ್ಯ ಜನ ಜನತೆಗೆ ಈ ಮೂಲಕ ನಾನು ತಿಳಿಯಪಡಿಸೋದೇನೆಂದ್ರೆ, ನಾನು ಆಗಲೇ ನಿಮ್ಗೆ ಹೇಳಿದೆ, ಆಗಲೇ ಮೊದಲನೇ ಪ್ರಶ್ನೆಗೆ ಉತ್ತರ ನೀಡಿದೆ ನಾನು. ರಾಜ್ಯದ ಎರಡು ಜೋಡೆತ್ತುಗಳು ಡಿ ಕೆ ಶಿವಕುಮಾರ್ ಆಗ್ಬೋದು, ಸಿದ್ದರಾಮಯ್ಯ ಆಗ್ಬೋದು. ಇವ್ರಿಗೆ ಕೊಟ್ಟರು ರಾಜ್ಯಭಾರ ಮಾಡ್ತಾರೆ, ಅವ್ರಿಗೆ ಕೊಟ್ಟರು ರಾಜ್ಯಭಾರ ಮಾಡ್ತಾರೆ. ಆದರೆ ಇಬ್ಬರಲ್ಲಿ ಯಾರಿಗೆ ಕೊಟ್ಟರು ರಾಜ್ಯ ಜನ ರಾಜ್ಯದ ರಾಜ್ಯದ ಜನತೆ ಒಪ್ಕೋಬೇಕು. ಇವಾಗ ಈಗ ನಡೀತಾ ಇರೋ ಆಡಳಿತ ಸುಭಿಕ್ಷವಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಕ್ ಬಯಸ್ತೀನಿ.
ಈಗ ರಾಜ್ಯದ ಜನತೆ ಇವತ್ತು ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಬಹಳಷ್ಟು ಕುತೂಹಲಕರಿಯಾಗಿ ಬಹಳಷ್ಟು ಜನ ಅದನ್ನ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ರೀತಿ ತಮ್ಮ ತಾವು ಅನ್ನೊಂದು ಮೆಸೇಜನ್ನು ಕೊಡೋಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ರಾಜ್ಯದ ಜನತೆಗೆ ನಾನು ಡಿ ಕೆ ಶಿವಕುಮಾರು ಕಾಂಗ್ರೆಸ್ ಪಕ್ಷಕ್ಕೆ ಕಷ್ಟ ಬಿದ್ದಿರೋ, ತುಂಬ ಕಷ್ಟ ಬಿದ್ದಿದ್ದಾರೆ. ರಾಜ್ಯ ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ನೂರ ಮೂವತ್ತಾರು ಸೀಟ್ ಸೀಟ್ ಬರೋಕ್ಕೆ ಕಾರಣಕರ್ತರಾಗಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯರು ಸಹ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಹಾಗಾಗಿ ನಾವು ಎರಡು ಇಬ್ಬರನ್ನೂ ನಾವು ಕಡೆಗಣಿಸೋಕ್ಕಾಗಲ್ಲ. ಇಬ್ಬರು ಎರಡು ಕಣ್ಣುಗಳಿದ್ದಾಗೆ ರಾಜ್ಯಕ್ಕೆ, ಇಬ್ರು ಇಬ್ರು ಎರಡು ಕಣ್ಣುಗಳು ಮತ್ತು ಎರಡು ಜೋಡೆತ್ತುಗಳು ಅಂತ ಹೇಳಿದೆ ನಾನು ರಾಜ್ಯದ ಜನತೆಗೆ. ರಾಜ್ಯದ ಜನತೆ ಯಾವುದೇ ಕಾರಣಕ್ಕೂ ಎದೆಗುಂದಬಾರ್ದು. ಮತ್ತೆ ರಾಜ್ಯದ ಜನತೆ ಈ ಮೂಲಕ ಹೇಳಿ ತಿಳಿಯಪಡಿಸೋದೇನೆಂದ್ರೆ, ನಾನು ಡಿ ಕೆ ಶಿವಕುಮಾರ್ ಆಗ್ಬೋದು, ಸಿದ್ದರಾಮಯ್ಯವ್ರಾಗ್ಬೋದು, ಆ ಪಕ್ಷದ ಹೈಕಮಾಂಡ್ ಇದೆ. ಹೈಕಮಾಂಡ್ ಯಾರಿಗೆ ತೀರ್ಮಾನ ಮಾಡಿ ಕೊಡ್ತದ ಅವ್ರನ್ನ ಒಪ್ಕೋಬೇಕು. ನಾವು ಒಪ್ಕೊಂಡು ಕ ಒಟ್ನ ಕರ್ನಾಟಕ ಸರ್ಕಾರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರಬೇಕು ಇರ್ಬೇಕು ನಮ್ಮ ರಾಜ್ಯದಲ್ಲಿ ಅಂತ ಬೈ ಹೇಳಕ್ ಬಯಸ್ತೀನಿ ಸರ್.
ತಾವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡವರು.
ಹೌದು,
ತಾವು ಯಾವ ಸ್ಥಾನವನ್ನು ಅಲಂಕರಿಸಿದ್ರಿ ಸರ್?
ನಾನು ಈ ಅಸಂಘಟಿತ ಕಾರ್ಮಿಕ ವಿಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ ಸರ್ ಈಗ ತುಮಕೂರು ನಗರಕ್ಕೆ ಸರ್.
ತುಮಕೂರು ಜಿಲ್ಲೆಗೆ, ನಗರಕ್ಕೆ. ತಾ ತಾವು ಮಾಡಿದಂತಹ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ತಮ್ಮ ಹೋರಾಟಗಳ ಬಗ್ಗೆ, ತಮ್ಮ ಜನಗಳ ಹಿತಾಸಕ್ತಿಗಾಗಿ ದುಡಿದಂತಹ ಬಗ್ಗೆ ತಮ್ಮ ಅಭಿಪ್ರಾಯಗಳು ಏನಿದೆ ಸರ್?
ನನಗೆ ಕೆ ಇದು ತುಮಕೂರು ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಅಸಂಘಟಿತ ಕಾರ್ಮಿಕ ವಿಭಾಗ ಅಧ್ಯಕ್ಷರಾಗಿ ನೇಮಕಾತಿ ಮಾಡಿದ ತಕ್ಷಣ ಈ ಡಿಜಿಟಲ್ ಮೆಂಬರ್ಶಿಪ್ ಆಗ್ಬೋದು, ಎರಡರಿಂದ ಎರಡೂವರೆ ಸಾವಿರ ಡಿಜಿ ಡಿಜಿಟಲ್ ಡಿಜಿಟಲ್ ಮೆಂಬರ್ಶಿಪ್ ಮಾಡಿ ಮತ್ತು ಪಕ್ಷ ಸಂಘಟನೆ ಮಾಡಿ ಪಕ್ಷಕ್ಕೋಸ್ಕರ ತುಂಬ ಕೆಲಸ ಮಾಡಿದ್ದೀನಿ ಸರ್.
ಭಾಳಷ್ಟು ದುಡಿದಿದ್ದೀರಾ.
ಹೌದು,
ದೇವರು ನಿಮಗೆ ಇನ್ನೂ ಶಕ್ತಿ ಕೊಡಲಿ ಅಂತೇಳಿ ನಾವು ಈ ನಮ್ಮ ವೀಕ್ಷಕರ ಪರವಾಗಿ ಹಾಗೂ ನಮ್ಮ ಚಾನಲ್ ಮುಖಾಂತರ ನಾವು ನಿಮ್ಮನ್ನು ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಭಾಳ ಒಳ್ಳೆಯ ಸ್ವರೂಪದಿಂದ ಮಾತಾಡಿದ್ದಕ್ಕೆ ತಮಗೆ ಹಾಗೂ ನಮ್ಮ ವೀಕ್ಷಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್.
ತಮಗೂ ಸಹ ಜನತಾ ವಾಯ್ಸ್ ಚಾನಲ್ಗೆ ಈ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೇನೆ ಸರ್.